ಸಮಯ ಪ್ರಜ್ಞೆ ಮೆರೆದು ಚಾಲಕನ ಪ್ರಾಣ ಕಾಪಾಡಿದ ಮಧು ಎಂಆರ್ಗೆ ಶೌರ್ಯ ಪ್ರಶಸ್ತಿ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ಯಡಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆದಿಬೀಸ್ ಗ್ರಾಮದ ಕಲ್ಕೆರೆಯ ಮಧು ಎಂಆರ್ 2025-26ನೇ ಸಾಲಿನ ಶೌರ್ಯ ಪ್ರಶಸ್ತಿಯನ್ನು ರಾಜ್ಯ ಸರ್ಕಾರ ಈಗಾಗಲೇ ಘೋಷಿಸಿದೆ. ಕಲ್ಕೆರೆ ಗ್ರಾಮದ ರಾಮಚಂದ್ರ ಮತ್ತು ಸುಶೀಲಾರವರ ಮಗನಾದ ಎಂಆರ್ ಮಧು ಎಡೆಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಸಂದರ್ಭದಲ್ಲಿ ಭಾನುವಾರ ರಜಾ ಇದ್ದ ಕಾರಣ ತನ್ನ ಮನೆಯ ಎದುರಿನ ಗದ್ದೆಯಲ್ಲಿ ಭತ್ತದ ಹುಲ್ಲು ಪಿಂಡಿ ಕಟ್ಟುವ ಯಂತ್ರದ ಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶಿಕಾರಿಪುರ ತಾಲೂಕಿನ ಬನ್ನೂರು ಗ್ರಾಮದ ಮದನ್ ಎಂಬುವವರು ಕೈಯು ಆಕಸ್ಮಿಕವಾಗಿ ಪಿಂಡಿ ಕಟ್ಟುವ ಯಂತ್ರಕ್ಕೆ ಸಿಲುಕಿ ಆತ ಜೋರಾಗಿ ಕೂಗಿಕೊಳ್ಳುತ್ತಿದ್ದ. ಆ ಸಂದರ್ಭದಲ್ಲಿ ಸಮಯ ಪ್ರಜ್ಞೆಯನ್ನು ಅರಿತ ಮಧು ಎಂಆರ್ ತಕ್ಷಣ ಆ ಸ್ಥಳಕ್ಕೆ ಬಂದು ಟ್ರ್ಯಾಕ್ಟರ್ ಮಿಷನಿಗೆ ಸಿಕ್ಕಿದ ಕೈಯನ್ನು ತಪ್ಪಿಸುವ ಮೂಲಕ ಮಿಷನ್ ಆಫ್ ಮಾಡಿ ಯಂತ್ರದ ಒಳಗೆ ಸಿಲುಕಿದ ಕೈಯನ್ನು ಹೊರತೆಗೆಯುವುದರೊಂದಿಗೆ ಚಾಲಕನ ಪ್ರಾಣ ರಕ್ಷಣೆ ಮಾಡಿದ್ದನು. ಈ ಘಟನೆಯಿಂದ ಸಮಯ ಪ್ರಜ್ಞೆಯಿಂದ ಚಾಲಕನ ಪ್ರಾಣ ಕಾಪಾಡಿದ ವಿಷಯವನ್ನು ತಿಳಿದ ಶಾಲೆಯ ಮುಖ್ಯ ಶಿಕ್ಷಕರಾದ ರಾಜಶೇಖರ್ ಶೆಟ್ಟಿ ಸಂಬಂಧಪಟ್ಟ ಇಲಾಖೆಯವರ ಗಮನಕ್ಕೆ ತಂದು ಈಗ ಮಧು ಎಂಆರ್ ಅವರಿಗೆ ಶೌರ್ಯ ಪ್ರಶಸ್ತಿಗೆ ಕಾರಣರಾಗಿರುತ್ತಾರೆ. ಸಮಯ ಪ್ರಜ್ಞೆಯೊಂದಿಗೆ ಚಾಲಕನ ಪ್ರಾಣ ಕಾಪಾಡಿದ ಮಧುಗೆ 2025-26ನೇ ಸಾಲಿನ ಶೌರ್ಯ ಪ್ರಶಸ್ತಿ ಲಭಿಸುತ್ತಿರುವುದು ಇಡೀ ಗ್ರಾಮ ಸಂತಸ ವ್ಯಕ್ತಪಡಿಸಿದೆ. ನವೆಂಬರ್ 28ನೇ ತಾರೀಕಿನಂದು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಿನಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನವನ್ನು ಸ್ವೀಕರಿಸುವ ಮಧು ಎಂಆರ್ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಯಡಹಳ್ಳಿ ಗ್ರಾಮದ ಕಲ್ಕೆರೆ ಎಂಬ ಸಮೀಪದಲ್ಲಿ ನಾನು ಇರುತ್ತೇನೆ ಮತ್ತು ತಂದೆಯ ಹೆಸರು ರಾಮಚಂದ್ರ, ನಮ್ಮ ತಾಯಿಯ ಹೆಸರು ಸುಶೀಲಮ್ಮ. ನನ್ನ ಹೆಸರು ಮಧು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದಾಗ ಈ ಘಟನೆ ನಡೆದಿತ್ತು. ಅಂದು ಭಾನುವಾರ ಆಗಿತ್ತು. ನಾನು ರಜೆಯನ್ನು ಕೊಟ್ಟಿದ್ದರು ಶಾಲೆಯಲ್ಲಿ. ಆವಾಗ ನಾನು ನಮ್ಮ ಗದ್ದೆಯ ಪಕ್ಕ, ನಮ್ಮ ಮನೆಯ ಪಕ್ಕದಲ್ಲಿ ರೋಲ್ ಪಿಂಡಿ ಕಟ್ಟುವ ಯಂತ್ರ ಬಂದಿತ್ತು. ಆವಾಗ ಆ ಅಣ್ಣರು ಕೆಲಸ ಮಾಡೋದನ್ನು ನೋಡಿ ನಮಗೂ ಖುಷಿ ಆಗೋದು. ಆ ಯಂತ್ರ ಕೆಲಸ ಮಾಡೋದು ನೋಡಿ ನಮ್ಗೆ ಖುಷಿ ಆಗೋದು. ಅದು ನೋಡ್ತಾ ಇದ್ವಿ. ಎಲ್ಲ ಮುಗ್ದಿತ್ತು, ಇನ್ನೇನು ಸ್ವಲ್ಪ ಇತ್ತು. ಆವಾಗ ಆ ಅಣ್ಣಗೆ ದಾರ ಕಟ್ಟಾಗೋದು ಸುಮಾರು ಸರಿ. ಆ ಅಣ್ಣ ಗಾಡಿ ಆಫ್ ಮಾಡ್ಕೊಂಡೇ ಹಾಕಿದ್ದ. ಏನಾಗಿತ್ತೇನೋ ಆಕಸ್ಮಿಕವಾಗಿ ಲಾಸ್ಟ್ ಸುತ್ತಿತ್ತು, ಒಂದೆರಡು ಪಿಂಡಿ ಇದ್ವನ. ಆವಾಗ ಆ ಅಣ್ಣ ಗಾಡಿ ಆಫ್ ಮಾಡ್ಕೊಂಡೇ ಇಲ್ಲ, ಹಾಗೆ ದಾರ ಕಟ್ಟಕ್ಕೆ ಹೋಗಿದ್ದಾನೆ. ಆ ಕೈನ ತಕ್ಷಣ ಯಂತ್ರ ಎಳ್ಕೊಬಿಟ್ಟಿದೆ. ಆಮೇಲೆ ನಾನು ಅವ್ನು ಕಿರ್ಚೋದಕ್ಕೆ ನಾನು ಹೋಗಿ ಗಾಡಿನ ಆಫ್ ಮಾಡೋಣ ಎಳೆಯೋಣ ಅಂತ ನೋಡಿದೆ, ಕೈನ ಆಗಿಲ್ಲ. ಆಮೇಲೆ ಯಂತ್ರವನ್ನು ಆಫ್ ಮಾಡಿ ಆಮೇಲೆ ಕೈ ಎಳೆದು ಹೊರಗೆ ಹಾಕಿ ಆಮೇಲೆ ಅಕ್ಕಪಕ್ಕದವ್ರು ಅಣ್ಣರ್ನೆಲ್ಲ ಕರೆದು ಆಮೇಲೆ ಆ ಅಣ್ಣರು ಆಸ್ಪತ್ರೆಗೆ ಕರ್ಕೋದ್ರು, ಹೆಚ್ಚಿನ ಚಿಕಿತ್ಸೆಗೆ ಕರ್ಕೋದ್ರು.
ಆ ಸಮಯದಲ್ಲಿ ಅವನು ಆ ಅಣ್ಣ ಕಿರುಚುವುದಲ್ಲಿ ನಾನು ಏನಾದ್ರು ಮಾಡದಿಲ್ದಿದ್ರೆ ಆ ಅಣ್ಣನ ಜೀವನೇ ಹಾರೋಗ್ತಿತ್ತು. ಅದಕ್ಕಾಗಿ ನಾನು ಮಾಡಿದ್ದರಿಂದ, ನಾನು ಮಾಡಿರುವ ಕೆಲಸವನ್ನು ಮೆಚ್ಚಿ ಕರ್ನಾಟಕ ಸರ್ಕಾರ ನನಗೆ ಶೌರ್ಯ ಪ್ರಶಸ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ವಿದ್ಯಾರ್ಥಿಗಳಿಗೆ ಸಂದೇಶ ರವಾನಿಸಿದ ಶೌರ್ಯ ಪ್ರಶಸ್ತಿಗೆ ಭಾಜನರಾದ ಮಧು ಎಂ ಆರ್.
ನಮ್ಮ ಕಣ್ಣೆದುರಿಗೆ ಏನಾದ್ರು ತಪ್ಪು ಮತ್ತು ಆ ಘಟನೆ ಏನಾದ್ರು ಘಟನೆ ನಡೀತಿದ್ದರೆ ಅದನ್ನು ತಪ್ಪಿಸಲು ನೋಡಬೇಕು. ಮತ್ತು ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿಕೊಳ್ಳೋದೇನೆಂದರೆ, ಅದನ್ನು ನಾವು ತಪ್ಪಿಸಲು ನೋಡಬೇಕು. ಏನಾದ್ರು ಕೆಟ್ಟ ವಿಚಾರ ನಡೀತಿದ್ದರೆ ಅದನ್ನು ವಿರೋಧಿಸಲು ನೋಡಬೇಕು ನಾವು.
ಮಧು ಎಂ ಆರ್ ಅವರಿಗೆ ರಾಜ್ಯ ಸರ್ಕಾರದ ಶೌರ್ಯ ಪ್ರಶಸ್ತಿ ಲಭಿಸಿರುವುದು ನಮ್ಮೂರಿಗೆ ಹೆಮ್ಮೆ ತಂದಿದೆ. ಆತನ ಸಮಯ ಪ್ರಜ್ಞೆ ಮತ್ತು ಧೈರ್ಯಕ್ಕೆ ಮೆಚ್ಚಲೇಬೇಕು ಎಂದು ಮಾತನಾಡಿದ ಎಡೆಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ.
ಪಂಚಾಯತಿಯ ಕಲ್ಕೆರೆ ಗ್ರಾಮದ ರಾಮಚಂದ್ರ ಅಂತ ಒಬ್ಬ, ಅವರ ಮಗ ಮಧು ಅಂತ. ಆ ಹುಡುಗ ಅವತ್ತು ಅವ್ರ ಮನೆ ಗದ್ದೆ ಕೊಯ್ಯೋ ಮಿಷನ್ ಗದ್ದೆ ಕೊಯ್ದು ಹೋಗ್ಬಿಟ್ಟಿದೆ. ಹೊರೆ ಕಟ್ಟ ಟ್ಯಾಕ್ಟ್ರಿ ಮಿಷನ್ ಬಂದಿದೆ. ಟ್ಯಾಕ್ಟ್ರಿ ಮಿಷನ್ ಬಂದಂಥ ಸಂದರ್ಭದಲ್ಲಿ ಈ ಹುಡುಗ ಅದರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ನಂತೆ. ಆವಾಗ ಅದರಲ್ಲಿ ಕೂತ್ಕೊಂಡು ಹೋಗ್ಯಾನೆ. ಹೋಗಿ ಮನೆಗೆ ಹೋಗ್ಬಿಡ್ತಾನೆ. ಮನೆಗೆ ಹೋಗಿ ಪಕ್ಕದ ಮನೆಯದು ಕಟ್ತಾ ಇರೋ ಸಂದರ್ಭದಲ್ಲಿ ಏನೋ ಕೂಗ್ದಂಗೆ ಶಬ್ದ, ದೊಡ್ಡ ಕೂಗ್ದಂಗೆ ಕೂಗ್ದಂಗೆ ಆದ ತಕ್ಷಣವೇ ಈ ಹುಡುಗ ಬಂದು ಆ ಟ್ಯಾಕ್ಟ್ರಿ ಕೈ ಎಳೆಯೋಕೆ ಸಿಕ್ಕಾಡ ಕೈ ಎಳೆಯೋಕೆ ನೋಡಿದ್ದಾನೆ. ದಾರ ಕಟ್ಟಕ್ಕೆ ಹೋಗಿ ಸಿಕ್ಕಬಿದ್ದೆ. ಕಟ್ಟಕ್ಕೆ ಹೋದ ಸಿಕ್ಕಬಿದ್ದು ಕೈ ಒಳಗೆ ಹೋಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ತಪ್ಸಕ್ಕೆ ಹೋದ, ತಪ್ಸಕ್ಕೆ ಆಗಲಿಲ್ಲ, ಎಳೆಯಕ್ಕೆ ಹೋದವನೇ. ಆ ತಕ್ಷಣದಲ್ಲಿ ಏನು ಮಾಡಿದ್ದಾನೆ, ಎಲ್ಲೋ ಬುದ್ಧಿ ಚಾಲಕದಿಂದ ಹುಡುಗ ಗಾಡಿ ಹಾಪ್ ಮಾಡಿದಾನೆ. ಆ ವಯಸ್ಸಿಗೆ ಗೊತ್ತಿಲ್ಲ ಪಾಪ ಅವನಿಗೆ. ಆದರೂ ಕೂಡ ಬುದ್ಧಿವಂತಿಕೆ ಮಾಡಿ ಒಬ್ಬ ಶಾಲೆ ಹುಡುಗ ಹಾಪ್ ಮಾಡಿದ್ರಿಂದ ಅವನ ಜೀವವನ್ನು ಉಳಿಸಿ ಅವನು ಅವರಿಗೆ ಪಾತ್ರರಾಗಿದ್ದಾರೆ. ಹಾಗೆ ಅವನಿಗೆ ಅವನ ಕಾರ್ಯಪ್ರಭುತ್ವವನ್ನು ಮೆಚ್ಚಿ ಸರ್ಕಾರ, ಕರ್ನಾಟಕ ಸರ್ಕಾರ ಶೌರ್ಯ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದಕ್ಕೆ ನಾವು ಕೂಡ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅವನು ಸಿಕ್ಕಿದರೆ ಅತ್ಯಂತ ಸಂತೋಷ. ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಕಲ್ಕೆರೆ ಗ್ರಾಮದ ನಿವಾಸಿ ಸುಧಾರಾಣಿ ಮಧು ಎಂ ಆರ್ ಅವರ ಸಮಯ ಪ್ರಜ್ಞೆ, ಧೈರ್ಯ ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಲಿ ಎಂದು ಅಭಿನಂದಿಸಿ ಮಾತನಾಡಿದ ಸುಧಾರಾಣಿ.
ನಮಸ್ತೆ, ನನ್ನ ಹೆಸರು ಸುಧಾ ಮಧು ಎಂ.ಆರ್. ನಮ್ಮ ಪಕ್ಕದ ಮನೆಯ ಹುಡುಗ ಅವನು. ಅಪ್ಪಾಜಿ ಅಮ್ಮ ಕೂಲಿ ಕೆಲಸ ಮಾಡೋರವರು. ನಾವು ಸಣ್ಣವರಿಂದನೂ ಅವನ್ನ ನೋಡ್ತಾನೆ ಬರ್ತಾಯಿದ್ವಿ. ನಮ್ಮನೇಲೇ ಸಾಕಿದ್ದು ಅಂತ ಹೇಳಿದ್ರು ಪರವಾಗಿಲ್ಲ. ಯಾಕಂದರೆ ಅವನೊಂಥರ ಧೈರ್ಯಶಾಲಿ, ತುಂಟ ಆದರೂ ಪರವಾಗಿಲ್ಲ, ಧೈರ್ಯಶಾಲಿ ಅವನು. ಆದರೆ ಅವತ್ತು ಭಾನುವಾರ ಆಗಿತ್ತು. ಕೊಯ್ಲು ಮಿಷನ್ ಬಂದಿತ್ತು, ಅಂದರೆ ಪಿಂಡಿ ಕಟ್ಟೋ ಮಿಷನ್ನು. ಅದು ಎರಡು ಮಿಷನ್ ಇತ್ತು. ಆಮೇಲೆ ಅದನ್ನು ಮಾಡ್ತಾಯಿದ್ರು. ಇವ್ರ ಗದ್ದೆ ಹೊಡೆದು ಬೇರೆಯವ್ರ ಗದ್ದೆ ಹೊಡಿತಾ ಇದ್ರು. ಆ ಟೈಮಲ್ಲಿ ಮನೆಗೆ ಬಂದಿದ್ದ ಅಷ್ಟು, ಇವ್ನು ಮುಗೀತಲ್ಲ ಅಂದ್ಕೊಂಡು ಮನೆಗೆ ಬಂದಿದ್ದಾನೆ. ಆ ಟೈಮಲ್ಲಿ ಆಕಸ್ಮಿಕವಾಗಿ ಆಗಿರೋ ಘಟನೆ ಆಯಿತು. ರೋಲ್ ಕಟ್ಟೋದು ಅಂದರೆ ದಾರ ಅದನ್ನು ಕಟ್ಟಾಗ್ತಾ ಕಟ್ಟಾಗ್ತಾ ಇತ್ತಂತೆ. ಆಮೇಲೆ ಅವರು ಎಂತ ಮಾಡಿದ್ರು ಅಂದರೆ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿ ಕೆಳಗಿಳಿದು, ರನ್ನಿಂಗಲ್ಲಿದೆ ಗಾಡಿಗೆ, ರನ್ನಿಂಗಲ್ಲಿದೆ, ಆಫ್ ಮಾಡ್ಕೊಂಡಿದ್ದ. ದಾರ ಕಟ್ಟಾಯಿತು ಅಂತ ಕೈ ಹಾಕಿ ಕಟ್ ತೆಗೆದ್ಬಿಡೋಣ ಅಂತ ಹುಡುಗ ಡ್ರೈವರು ಕೈ ಹಾಕ್ಬಿಟ್ಟಿದ್ದಾನೆ, ಕೈ ಸಿಕ್ಕಾಕ್ಕೊಬಿಟ್ಟಿದೆ. ಮತ್ತೊಂದು ಗಾಡೀಲಿ ಹಾಡು ಇರೋದ್ರಿಂದ ಅವ್ರಿಗೆ ಗೊತ್ತಾಗಿಲ್ಲ, ಹಾಡು ಹಾಕೊಂಡು ಮಾಡ್ತಾಯಿದ್ದ ಅಂತ ಗೊತ್ತಾಗಿಲ್ಲ. ಕಿರ್ಚಾಡ್ತಾ ಇತ್ತಂತೆ ಪಾಪ ಡ್ರೈವರ್ ಹುಡುಗ. ಆಮೇಲೆ ಇವನು ಪಕ್ಕದಲ್ಲಿ ಯಾಕೋ ಯಾಕೋ ತುಂಬ ಕಿರ್ಚಾಡ್ತಿದ್ದಾರ ಅಂತ ಓಡಿ ಬಂದುಬಿಟ್ಟಿದ್ದಾನೆ. ಏನು ಮಾಡ್ಬೇಕಂತ ಕೈಯಲ್ಲೆಲ್ಲ ರಕ್ತ ಆಗಿಬಿಟ್ಟಿದ್ದು ನೋಡಿ ಅವನು ಮಾತ್ರ ನಿಜವಾಗ್ಲೂ ನಮ್ಮ ಮಗ ಅವನು ಏನು ಮಾಡ್ಬೇಕಂತ ಅವನಿಗೆ ಗೊತ್ತಾಗಿಲ್ಲ. ಆಮೇಲೆ ಎಳ್ಕೊಳಕ್ಕೆ ಹೋಗಿದ್ದಾನೆ, ಆಗ್ತಾನೇ ಇಲ್ಲ. ಆಮೇಲೆ ಏನು ಮಾಡಿ ಅಂದರೆ ನಮ್ಮ ಮನೆಯವರು ಗಾಡಿಗೆಲ್ಲ ಹೋಗಿ ಅವನಿಗೊಂದು ಸ್ವಲ್ಪ ಅಭ್ಯಾಸ ಇತ್ತು, ಹೆಂಗೆ ಆಫ್ ಮಾಡಬೇಕು ಗಾಡಿನ ಅಂತ ಹೇಳಿ. ಹೋಗಿದ ತಕ್ಷಣ ಆಫ್ ಮಾಡಿ ಎಳೆದ್ರೂ ಬರ್ತಾನೆ ಇಲ್ಲ. ಗಾಡಿ ಆಫ್ ಆದ್ರ ಮೇಲೂ ಎಳೆದ್ರೂ ಕೈ ಬರ್ತಾನೆ ಇಲ್ಲ ಅವನು. ಮತ್ತು ಅದು ಏನೋ ಧೈರ್ಯನೋ ಏನೋ, ದೊಡ್ಡವರಿಗೆ ಅದು ಆ ರಕ್ತ ಇದೆಲ್ಲ ನೋಡಿ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಆ ಮೂಮೆಂಟಲ್ಲಿ ಅವನು ಅದನ್ನು ಎಳೆದು ಆ ಜೀವ ಉಳಿಸಿದ್ದಾನೆ. ಅದು ಮಾಡಲಿಲ್ಲ ಅಂದರೆ ಆ ಪಾಪ ನಿಜವಾಗ್ಲೂ ಕೈ ಎಳ್ಕೊಳ್ತಾ ಎಳ್ಕೊಳ್ತಾ ಹೋಗಿ ಜೀವನೇ ಹೋಗೋ ಮೂಮೆಂಟ್ ಇತ್ತು. ಆದರೆ ನಾವು ಎಲ್ಲರೂ ಊರು ಮನೆಯವ್ರು ಎಲ್ಲರೂ ಹೇಳಬೇಕಾಗಿದ್ದಿಷ್ಟೇ, ಅವನ ಧೈರ್ಯಕ್ಕೆ ನಾವು ಅದನ್ನೊಂದು ಸೆಲ್ಯೂಟೇ ಹೇಳಿ ಹೊಡಿಬೇಕು.
ತನ್ನೂರಿನ ಹುಡುಗನಿಗೆ ಶೌರ್ಯ ಪ್ರಶಸ್ತಿ ಭಾಜನಾಗಿರುವ ವಿಷಯ ತಿಳಿದ ತಕ್ಷಣ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅರುಣ್ ಪ್ರಸಾದ್ ಶೌರ್ಯ ಪ್ರಶಸ್ತಿ ಭಾಜನರಾದ ಮಧು ಎಂ.ಆರ್. ಅವರನ್ನು ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಡಿ. ರವಿಕುಮಾರ್, ಕನ್ನಡ ಯುವಕ ಸಂಘದ ಮಾಜಿ ಅಧ್ಯಕ್ಷರಾದ ನಾಗರಾಜ್, ಪ್ರಮುಖರಾದ ಶಿವಕುಮಾರ್, ಅನಿಲ್, ಸತೀಶ್, ತಮ್ಮಯ್ಯ ಕಲ್ಕೆರೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.